ಸರ್ ಹೇಗಿದ್ದೀರಾ ಸರ್?
ಫೈನ್ ಸರ್, ಚೆನ್ನಾಗಿದ್ದೀನಿ.
ಸೊ ಹಾಂ, ಚೆನ್ನಾಗಿದ್ದೀನಿ.
ತಾವು?
ನಿಮಗೂ ಈ ಕಾಡಿಗೂ ಏನಾದ್ರು ನಂಟಿದೆಯಾ ಸರ್ ಏನಾದರೂ?
ನಾವು ಆ್ಯಕ್ಚುಲಿ ನಾವು ರೈತಾಪಿ ವರ್ಗ.
ಓಕೆ
ನಾವು ಹುಟ್ಟಿದ್ದು ಹಳ್ಳಿನಲ್ಲಿ. ಕಾಡು ಮತ್ತು ನಾಡು ಎರಡೂ ನಮಗೆ ಹೊಸದಲ್ಲ. ಹಾಗಾಗಿ ಕಾಡು ಹೊಸದಲ್ಲ ನಮಗೆ.
ಓಕೆ.
ಕಾಡಲ್ಲೇ ಹುಟ್ಟವರು, ಕಾಡಲ್ಲೇ ಬೆಳೆದಿರೋರು, ಕಾಡು ನಮ್ಮ ಜೀವನಾಡಿ.
ಅಪ್ಪು ಸರ್ ಹೇಳ್ತಾ ಇದ್ರು, ಅಂದರೆ ಕಾಡು ಮಾತಾಡುತ್ತೆ, ಕೇಳಿಸ್ಕೊಳ್ಳೋ ಒಂದು ಜ್ಞಾ ಇದು ಬೇಕು ಅಂತ, ಪೇಷನ್ಸ್ ಬೇಕು ಅಂತ.
ಹೌದು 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 ಎಲ್ಲ ಹೌದು ಹೌದು ಹೌದು
ಸೊ ಮೊನ್ನೆ ಕಾಂತಾರ ಸಿನಿಮಾದಲ್ಲೂ ಸಹ ರಿಷಬ್ ಶೆಟ್ಟಿ. ಸೊ ನೀವು ಯಾವತ್ತಾದರೂ ಆ ಥರ ಕಾಡನ್ನು ಅಷ್ಟು ಪೇಷನ್ಸಿಂದ ನೋಡಿರೋದುಂಟಾ ಅಂತ?
ಹಂಡ್ರೆಡ್ ಪರ್ಸೆಂಟು. ಯಾಕೆಂದರೆ ಕಾಡಿನಲ್ಲಿ ನಾವು ಹುಟ್ಟಿ ಬೆಳೆದಿರೋದ್ರಿಂದ ಕಾಡಿನ ಪ್ರತಿಯೊಂದು ಜೀವರಾಶಿಗಳು, ಮ ವನ್ಯಜೀವಿಗಳು, ಮರ ಗಿಡಗಳು ಎಲ್ಲವೂ ಕೂಡ ಪ್ರತಿಯೊಂದು ಕೂಡ ತನ್ನದೇ ಆದಂಥ ಒಂದು ಜೀವ ಇದೆ.
ಹಾಂ.
ಅವು ಮಾತಾಡುತ್ತೆ, ಅವ್ರಿಗೂ ನಮ್ಮಂತೆ ಹಸಿವಿದೆ, ಖುಷಿ ಇದೆ, ಸಂತೋಷ ಇರುತ್ತೆ. ಪ್ರತಿಯೊಂದು ಕೂಡ ನಮಗೆ ಹೇಗೆ ಮನುಷ್ಯರಿಗೆ ಮತ್ತು ಪ್ರಾಣಿಗಳಿಗೆ ಹೇಗೆ ಒಂದು ಭಾವನೆಗಳಿದೆ ಕೂಡ ಕಾಡಿನಲ್ಲಿರುವಂಥ ಕಾಡಿನ ಎಲ್ಲ ಜೀವಿಗಳು ಮತ್ತು ವನ್ಯಗಳು ಕೂಡ ಭಾವನೆಗಳಿದೆ, ಮನಸ್ಸಿದೆ ಅಂತ ನಾನು ಭಾವಿಸ್ತೀನಿ.
ಆ್ಯಂಡ್ ಮೊದಲನೇ ಸಿನಿಮಾಗೆ ಈ ಥರ ಒಂದು ಅಡ್ವೆಂಚರ್ ಸಿನಿಮಾ ಮಾಡೋಕ್ಕೆ ಏನಾದ್ರು ಕಾರಣ ಇದೆಯಾ ನಿಮ್ಗೆ ರೀಸನ್?
ಇಲ್ಲ, ಮೊದಲನೇ ಸಿನಿಮಾ ಅಲ್ಲ, ಇದು ನನ್ನ ಎರಡನೇ ಸಿನಿಮಾ.
ಓಕೆ ಸರ್.
ಮೊದಲನೇ ಸಿನಿಮಾ ಬಂದು ಕದ್ದು ಮುಚ್ಚಿ ಅಂತೇಳಿ ಟೂ ತೌಸಂಡ್ ನೈನ್ಟೀನಲ್ಲಿ ಫ್ಯಾಮಿಲಿ ಫ್ಯಾಮಿಲಿ ಎಂಟರ್ಟೈನ್ ಮೂವಿ ಮಾಡಿದ್ವಿ.
ಓಕೆ.
ಇದು ಎರಡನೇ ಒಂದು, ಹೌದು, ಎರಡನೇ ಸಿನಿಮಾ ಇದು.
ತರುಣ್ ಅವ್ರದ್ದು ಸಿನಿಮಾ ಅಲ್ವಾ? Yes.
ವಿಜಯ ಸೂರ್ಯ ಅದು ಕದ್ದು ಮುಚ್ಚಿ ಅಂತೇಳಿ ಹೀರೋ ಮಾಡ ಹೀರೋ ಆಗಿ ಮಾಡಿದರು.
ಓಕೆ
ಅವ್ರದ್ದು ಮೊದಲನೇ ಸಿನಿಮಾ ಮಾಡಿದ್ವಿ, ಅದು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಆಗಿತ್ತು.
ಓಕೆ.
ಇದು ಒಂದು adventure thriller adventure thriller.
Complete adventure cinema. Okay. So ಏನು ಅಂದರೆ ಏನು ರೀಸನ್ ಆಯಿತು ನಿಮಗೆ ಸ್ಟೋರಿ ಒಪ್ಕೊಳ್ಳೋಕ್ಕೆ? ಹೆಂಗೆ ಅವ್ರು ನಿಮ್ಮನ್ನ ಅಪ್ರೋಚ್ ಮಾಡಿದ್ದೆಲ್ಲ ಹೇಗೆ ಅಂತ?
ಇಲ್ಲ, ಸ್ಟೋರಿ ಒಂದು ವಿಭಿನ್ನವಾಗಿದೆ. ಸ್ಟೋ ಸ್ಟೋರಿ ಅಂದರೆ ಒಂದು ಸಾಮಾನ್ಯವಾಗಿ ಕತೆ ಶುರುವಾಗುತ್ತೆ. ಒಂದು ಮನುಷ್ಯನ ಒಬ್ಬ ಒಂದು ಜೀವನ ಹೇಗೆ ಗೊತ್ತಿಲ್ಲದಲೇ ಯಾವುದೋ ಒಂದು ಕಡೆ ಕರ್ಕೊಂಡೋಗುತ್ತೆ. ಅವ್ರು ಏನೋ ಆಗಬೇಕಂತ ಇರ್ತಾರೆ, ಏನೋ ಆಗುತ್ತೆ. ಈ ಅವರ ಆಸೆಗಳೇ ಬೇರೆ ಇರುತ್ತೆ, ಬಟ್ ಅದು ಜೀವನನೇ ಒಂದು ಕಡೆ ಕರ್ಕೊಂಡೋಗಿರುತ್ತೆ. ಆ ರೀತಿ ನಮ್ಮ ಸಿನಿಮಾದ ಒಂದು ಕತೆ ಹೀರೋಗಳ ಒಂದು ಲೈಫಲ್ಲಿ ಅವರು ಪ್ರಯತ್ನಗಳಿಗೆ ವಿರುದ್ಧವಾಗಿ ಒಂದು ಸಿಚುಯೇಷನ್ ಕರ್ಕೊಂಡೋಗಿ ಬೇರೆ ಕಡೆ ಬಿಡುತ್ತೆ. ವಿಧಿ ಅಂತ ಹೇಳ್ತಾರಲ್ಲ, ಆ ವಿಧಿ ಒಂದು ಅವರ ಆಸೆಗಳನ್ನು ಬಿಟ್ಟು ಬೇರೆ ಕಡೆ ಕರ್ಕೊಂಡೋಗಿ ಬಿಡುತ್ತೆ. ಇದು ಜೀವನ, ಅದು ಕತೆನ ಆ ರೀತಿಯಾಗಿ ಹೆಣೆದಿದ್ದಾರೆ. ಹೇಗೆ ಕರ್ಕೊಂಡೋಗುತ್ತೆ, ನಾವು ನಾವು ಮಾಡಬೇಕಂತ ಇದಂತಂದ್ರೂ ಅದು ಆಗೋದಿಲ್ಲ, ಬೇರೆ ಆಗಿರುತ್ತೆ. ಆ ಥರ ಸಿನಿಮಾದ ಒಂದು ಇದಾಗಿ ಇಂಟ್ರೆಸ್ಟ್ ಆಗಾಯಿತು. ಕತೆ ಕೂಡ ನಮಗೊಂದು ಇಂಟ್ರೆಸ್ಟಿಂಗಾಗಿ ಕತೆ ಕೊಟ್ಟಿದ್ದಾರೆ, ಅದರಿಂದ ನಾವು ಮಾಡ್ತೀವಿ.
ಆ್ಯಂಡ್ ನಿಮ್ಮ ಒಂದು ಯಂಗ್ ಲೈಫಲ್ಲಿ ತುಂಬ ಸಿನಿಮಾಗಳು ಬಂದಿರ್ತವೆ ಕಾಡು ಓರಿಯೆಂಟೆಡ್, ಅದ್ರಲ್ಲಿ ತುಂಬ ನಿಮಗೆ ಇಷ್ಟವಾಗಿರೋಂಥದ್ದು ಒಂದು ತುಂಬ ಹಾಂಟಿಂಗ್ ಮಾಡಿದಂಥ ಸಿನಿಮಾ ಯಾವುದು ಹಳೆ ಟೈಮಲ್ಲಿ?
ಕಾಡಿನ ಅದಾಗಿ ಗಂಧದ ಗುಡಿನೇ ನಮಗೆ, ಅಣ್ಣವರ ಗಂಧದ ಗುಡಿನೇ ನಮಗೆ, ಅದಕ್ಕಿಂತ ದೊಡ್ಡ ಕಾಡಿನ ಚಿತ್ರ ಬೇಕಾಗಿಲ್ಲ.
ಸರ್ ಅದು ಅದು ಹೌದು, ನಿಜ ಅದು.
ಅಲ್ಲಿ ಪ್ರತಿಯೊಂದು ಪ್ರಾಣಿಗಳು, ಪಕ್ಷಿಗಳು, ಅಲ್ಲಿ ಪ್ರಾಣಿಗಳ ಜ ಜೀವನನ ಹೇಗೆ ಹಾಳು ಮಾಡೋಕ್ಕೆ ಪ್ರಯತ್ನ ಮಾಡ್ತಾರೆ, ಅದನ್ನ ಹೇಗೆ ಉಳಿಸ್ಕೊತಾರೆ, ಅದು ಅದಕ್ಕಿಂತ ಒಳ್ಳೆ ಸಿನಿಮಾ ನಮಗೆ ಇನ್ಸ್ಪಿರೇಷನ್ ಇಲ್ಲ.
ಓಕೆ,
ಹಾಗಾಗಿ ನಮ್ಮ ಇಲ್ಲ ಗಂಧದ ಗುಡಿ ಸಿನಿಮಾ ಕಾಡಿನ ಪ್ರಾಣಿಗಳ ಬಗ್ಗೆ, ಅದರ ಲೈಫ್ ಸೇವ್ ಬಗ್ಗೆ ಇದೆ. ಬಟ್ ನಮ್ಮಲ್ಲಿ ನಮ್ಮ ಸಿನಿಮಾ ಏನಂತೆ, ಕಾಡಿನಲ್ಲಿ ಒಂದು ಮೂರು ಜನ ಒಂದು ಹೀರೋಗಳೇನಾದರೆ ನಮ್ಮ ಜೀವನ ನಾಯಕರು ಏನಿದ್ದಾರೆ, ಅವರು ಜೀವನನ ಬಿಟ್ಟು ಬೇರೆ ದಾರಿ ಹಿಡಿದು ಆ ಕಾಡಿನ ಒಳಗಡೆ ಪ್ರವೇಶ ಮಾಡ್ತಾರೆ. ಕಾಡಿನ ಕಾಡ ಅಂದರೆ ಗೊತ್ತ ತಕ್ಷಣ ಎಲ್ಲಿ ಕಾಡಿನಲ್ಲಿ ಸಮೃದ್ಧವಾದಂಥ ಸಂಪತ್ತಿದೆ, ಆ ಸಂಪತ್ತನ್ನ ಯಾವ ರೀತಿ ಅದನ್ನ ಹಾಳು ಮಾಡೋಕೆ ಹೋಗ್ತಾರೆ, ಆ ರೀತಿ ನಮ್ಮ ಸಿನಿಮಾದ ಹೀರೋಗಳು ಕೂಡ ಪ್ರಯತ್ನ ನಡೆಸ್ತಾರೆ. ಅವ್ರು ಹಾಳು ಮಾಡೋಕ್ಕೆ ಹೋಗಲ್ಲ, ಪ್ರಯತ್ನ ನಡೆಸ್ತಾರೆ. ಪ್ರಯತ್ನ ನಡೆಸಿದ ವಿರುದ್ಧವಾಗಿ ಒಂದು ಸಂಘಟನೆ, ಒಂದು ಘಟನೆಗಳು ನಡೀತಾ ಹೋಗುತ್ತೆ. ಅದು ನಮ್ಮ ಸಿನಿಮಾದ.
ನೀವು ಸಿನಿಮಾ ನೋಡಿದ್ದೀರಾ ಸರ್? ಕಂಪ್ಲೀಟ್ ಆಗಿರೋದ್ರಿಂದ ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆಯಾ ನಿಮಗೆ?
ಹಾಂ, ತುಂಬ ಸಿನಿಮಾ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಹಾಂ,
ನಿಮಗೆ ನಾನು ಭರವಸೆ ಕೊಡ್ತೀನಿ, ಹಂಡ್ರೆಡ್ ಪರ್ಸೆಂಟ್ ಸಿನಿಮಾ ನಿಮಗೆ ಯಾರಿಗೂ ಬೇಜಾರು ಅನಿಸಲ್ಲ, ಕ್ಯೂರಿಯಾಸಿಟಿ ಇರುತ್ತೆ.
ಓಕೆ.
ಸೀಟ್ ಎಡ್ನಲ್ಲಿ ಕೂರಿಸಿ ನಾ ನೆಕ್ಸ್ಟ್ ಕ್ಷಣ ಏನಾಗುತ್ತೆ ಏನಾಗುತ್ತೆ ಅನ್ನೋದನ್ನು ಸಿನಿಮಾದಲ್ಲಿ ಅಷ್ಟು ಅಚ್ಚುಕಟ್ಟಾಗಿ ಸಿನಿಮಾನ ಮಾಡಿಕೊಟ್ಟಿದ್ದಾರೆ.
ಆ್ಯಂಡ್ ನೈನ್ಟೀನಲ್ಲಿ ಸಿನಿಮಾ ಮಾಡಿದ್ರಿ ಕದ್ದು ಮುಚ್ಚಿ ಅಂತ ಹೇಳಿದ್ರೆ, ಅದಾದಮೇಲೆ ಒಂದು ಆರು ವರ್ಷ ಏಳು ವರ್ಷ ಗ್ಯಾಪ್. ಸೊ ಏನಾಯ್ತು ಸರ್ ಅಂದರೆ ಕಂಟಿನ್ಯೂಸ್ ಮಾಡೋಕ್ಕೆ?
ಟೂ ತೌಸಂಡ್ ನೈನ್ಟೀನಲ್ಲಿ ನಾವು ಫಸ್ಟ್ ಸಿನಿಮಾ ಫಸ್ಟ್ ಸಿನಿಮಾ ಮಾಡಬೇಕಾದ್ರೆ ಗೊತ್ತು ಎಲ್ಲರೂ ಎಡುವುದು ಮತ್ತು ಅನನುಭವ ಇರುತ್ತೆ, ನಮಗೆ ಎಕ್ಸ್ಪೀರಿಯೆನ್ಸ್ ಇರಲ್ಲ, ಯಾವ ರೀತಿ ಏನು ಫೀಲ್ಡಲ್ಲಿ ಯಾವ ಥರ ಕೆಲಸ ಮಾಡಬೇಕು ಅಂತ ಗೊತ್ತಿರಲ್ಲ.
ಹಾಂ,
ಅದೆಲ್ಲ ಒಂದು ಕಲ್ ಕಲಿಯೋದ್ರ ಮುಖಾಂತರ ಒಂದು ಒಂದು ಫೈನಲ್ ಸ್ಟೇಜ್ ಬರ್ತೀವಿ. ಬಟ್ ಸಿನಿಮಾ ನಮಗೆ ಫ್ಯಾಮಿಲಿಗೆ ಎಂಟರ್ಟೈನ್ ಮಾಡೋವಂಥ ಎಲ್ಲ ಎಲಿಮೆಂಟ್ಸ್ಗಳಿದ್ದರೂ ಕೂಡ ಒಂದು ರಿಲೀಸಿಂಗ್ ಬದಲಾವಣೆನೋ, ರಿಲೀಸಿಂಗ್ ಟೈಮ್ ವೇರಿಯೇಷನ್ನೋ ಇನ್ನೊಂದು ಏನೋ ಗೊತ್ತಾಗಲ್ಲ. ಸಿನಿಮಾ ನಮಗೆ ಅಷ್ಟು ಒಂದು ವಾರ ಅಷ್ಟೇ ಥಿಯೇಟ್ರ್ನಲ್ಲಿ ಉಳಿಯುತ್ತೆ, ಆನಂತರ ಥಿಯೇಟ್ರ್ನಲ್ಲಿ ಉಳಿಸ್ಕೊಳ್ಳೋದು ಕಷ್ಟ ಆಗುತ್ತೆ. ಜನರ ಒಂದು ಇದು ನಮಗೆ ಸಿಗಲ್ಲ, ಸಪೋರ್ಟ್ ಸಿಗಲ್ಲ. ಹಾಗಾಗಿ ಅದು ನಾವು ಫೇಲ್ಯೂರ್ ಅಂತಲೇ ಡಿಸೈಡ್ ಮಾಡ್ತೀವಿ ಸಿನಿಮಾ. ಆನಂತರ ನಾವು ಅಲ್ಲಿ ಆ ಸಿನಿಮಾದಲ್ಲಿ ಕಲಿತಂಥ ಮಿಸ್ ಅನುಭವ ಮತ್ತು ಮಾಡಿದಂಥ ಮಿಸ್ಟೇಕ್ಗಳನ್ನು ರೆಕ್ಟಿಫೈ ಮಾಡೋ ಮುಖಾಂತರ ಈ Apaayavide Eccharike ಅಂತ ಒಂದು ಸಿನಿಮಾನ ನಾವು ಮಾಡ್ತೀವಿ. ಅಷ್ಟು ಟೈಮ್ ಬೇಕಾಗುತ್ತೆ. ಸಿನಿಮಾ ಅಂದ ತಕ್ಷಣ ಸ್ಟಾರ್ ಆರ್ಟಿಸ್ಟ್ಗಳ ಆರ್ಟಿಸ್ಟ್ಗಳಾದರೆ ನಮಗೆ ಏನಂದರೆ ಇಮಿಡಿಯೇಟಾಗಿ ಶೂಟ್ ಅವರೆಲ್ಲರೂ ರೆಡಿ ಇರ್ತಾರೆ, ಟಕ್ಕಂತ ರೆಡಿ ಮಾಡಿಕೊಂಡು ಸಿನಿಮಾಗೆ ಇಳಿದ್ಬಿಡ್ತಾರೆ.
ಕರೆಕ್ಟ್
ಬಟ್ ಇಲ್ಲಿ ನಮ್ಮದು ಎಲ್ಲ ಹೊಸ ತಂಡ, ಡೈರೆಕ್ಟ್ರ್ ಹೊಸಬ್ರಿದ್ದಾರೆ, ಆರ್ಟಿಸ್ಟ್ಗಳು ಹೊಸಬ್ರಿದ್ದಾರೆ. ಅಂದರೆ ಸಣ್ಣ ಪುಟ್ಟ ಒಂದು ಸಿನಿಮಾಗಳು ಮಾಡಿಕೊಂಡು ಎರಡು ಮೂರು ಸಿನಿಮಾಗಳು ಮಾಡ್ಕೊಂಡು ಅಷ್ಟು ನುರಿತ ಅಭ್ಯಾಸಗಳಿರಲ್ಲ. ಅವ್ರನ್ನೆಲ್ಲ ನಮ್ಮ ಸಿನಿಮಾ ಕಂಟೆಂಟಿಗೆ ತಕ್ಕನಾಗೆ ಅವ್ರನ್ನ ಟ್ರೈನ್ ಮಾಡಿಕೊಂಡು ಸಿನಿಮಾಗೆ ಕಾಡಲ್ಲಿ ಶೂಟ್ ಮಾಡಬೇಕಾಗಿರುತ್ತೆ. ಮೇಜರಾಗಿ ನಮ್ಮದು ಒಂದು twenty twenty five twenty eight days ಕಾಡಲ್ಲಿ ಶೂಟ್ ಹಾಕಬೇಕಾಗಿರುತ್ತೆ. ಆ ಕಾಡಿನಲ್ಲಿ ಶೂಟ್ ಮಾಡಬೇಕಾದಂಥ ಮಾಡಬೇಕಾದಂತಹ ಏನು ಕಷ್ಟಗಳು ಬರುತ್ತೆ, ಪ್ರಾಬ್ಲಮ್ಗಳು ಬರುತ್ತೆ, ಅದನ್ನು ಫೇಸ್ ಮಾಡೋಕ್ಕೋಸ್ಕರ ನಾವೇನು ಮಾಡ್ತೀವಿ, ಟ್ರಯಲ್ ಶೂಟ್ ಮಾಡ್ತೀವಿ. ಟ್ರಯಲ್ ಶೂಟ್ನಲ್ಲಿ ಕೂಡ ನಮಗೆ ಏನೇನು ಪ್ರಾಬ್ಲಮ್ ಬರುತ್ತೆ ಅನ್ನೋದು ಅರ್ಥ ಮಾಡಿಕೊಂಡು ಆ ನಂತರ ನಾವು ರಿಯಲ್ ಶೂಟಿಂಗ್ ಇಳಿತೀವಿ. ರಿಯಲ್ ಶೂಟಿಂಗ್ ಆಲ್ಮೋಸ್ಟ್ ಎರಡು ತಿಂಗಳುಗಳ ಕಾಲ ಶೂಟಿಂಗ್ ಆಗುತ್ತೆ. ಅದಾದಮೇಲೆ ಪೋಸ್ಟ್ ಪ್ರೊಡಕ್ಷನ್ನಲ್ಲಿ ನಮಗೆ ಕೆಲಸಗಳು ತಗೊಳುತ್ತೆ. ಇಷ್ಟೆಲ್ಲ ಆಮೇಲೆ ಪ್ರಮೋಷನ್ ಒಂದು ಎರಡರಿಂದ ಮೂರು ತಿಂಗಳ ಪ್ರಮೋಷನ್ ಬೇಕಾಗತ್ತೆ. ಹಾಗಾಗಿ ಒಂದು ಮಿನಿಮಮ್ ಸಿನಿಮಾ ಮಾಡಬೇಕಂದ್ರೆ ಒಂದು ಎರಡು ವರ್ಷ ನಮ್ಗೆ ಟ ಸಂಕಷ್ಟ. ಒಂದು ಅವರಿಗೆ ಪ್ರೀ ಪ್ರೊಡಕ್ಷನ್ ಬೇಕಾದಂಥ ತಯಾರಿಗಳು ನಡೆಸೋಕ್ಕೆ, ಆನಂತರ ಶೂಟಿಂಗ್ ಮಾಡೋಕ್ಕೆ, ಆನಂತರ ಪೋಸ್ಟ್ ಪ್ರೊಡಕ್ಷನ್ಗೆ, ಆಮೇಲೆ ಪ್ರಮೋಷನ್ಗೆ, ಇಷ್ಟಕ್ಕೆ ಮಿನಿಮಮ್ ಎರಡು ವರ್ಷ ಟೈಮ್ ಎಂಥವ್ರಿಗೂ ಬೇಕಾಗುತ್ತೆ. ದೊಡ್ಡ ಸಿನಿಮಾ ಅಂದರೆ ಮೂರು ವರ್ಷ ನಾಲ್ಕು ವರ್ಷ ಅಂಟನ್ನು ಸಿನಿಮಾ ತೊಗೊಂಡು ಮಾಡೋರಿಗಿದೆ. ನಿಮ್ಗೆ ಬಾಹುಬಲಿ ಆಗಿರ್ಬೋದು, ಕೆ ಜಿ ಎಸ್ ಆಗಿರ್ಬೋದು, ಎರಡು ವರ್ಷ ಮೂರು ವರ್ಷಗಳ ಸಿನಿಮಾ ತೊಗೋತಾರೆ. ಅಷ್ಟು ಕೆಲಸ ಇರುತ್ತೆ. ಸಿನಿಮಾ ಅಂದರೆ ಅಷ್ಟು ಈಸಿಯಾಗಿ ಆಗುವಂಥದ್ದಲ್ಲ. ಎಲ್ಲ ಪ್ರಾಬ್ಲಮ್ಸ್, ಫೈನಾನ್ಷಿಯಲ್ ಪ್ರಾಬ್ಲಮ್ಸ್ಗಳಾಗಿರ್ಬೋದು, ಟೆಕ್ನಿಷಿಯನ್ಗಳು, ಅವ್ರ ಡೇಟ್ಗಳು, ಮತ್ತು ಆರ್ಟಿಸ್ಟ್ಗಳ ಡೇಟ್ಗಳು ವೇರಿಯೇಷನ್ ಆಗ್ತದೆ, ಆಗ ಮುಂದೆ ಹೋಗ್ಬೇಕಾಗತ್ತೆ. ಇದೆಲ್ಲ ಸೌ ಇದು ಮಾಡಿಕೊಂಡೆ ನಾವು ಅಷ್ಟು ಟೈಮ್ ಬೇಕಾಗುತ್ತೆ.
ಆ್ಯಂಡ್ ನೀವು ಕಾಡಿಗೆ ಹೋಗಿದ್ರ ಸರ್ ಶೂಟಿಂಗ್ ಟೈಮಲ್ಲೆಲ್ಲ?
ಹೌದು, ನಾವು ಪ್ರತಿ ನ ಶೂಟಿಂಗಲ್ಲಿ ಅವ್ರಿಗೆ ಪೇಮೆಂಟ್ ಮಾಡಬೇಕಾದಂಥ ಸಂದರ್ಭಗಳಿರ್ಬೋದು, ಹೇಗೆ ಮಾಡ್ತಾಯಿದ್ದಾರೆ ನೋಡೋದಕ್ಕೋಸ್ಕರ ನಾವು ನಮ್ಮ ಸ್ನೇಹಿತರುಗಳು ಒಂದೊಂದು ಬಾರನೇ ವಿಸಿಟ್ ಮಾಡ್ತಾ ಇರ್ತೀವಿ. ಮತ್ತು ಹೇಗೆ ಮಾಡ್ತಾಯಿದೆ, ಔಟ್ಪುಟ್ ಹೇಗೆ ಬರ್ತಾಯಿದೆ ಅದು ನೋಡ್ಕೋಬೋದು, ಕರೆಕ್ಟಾಗಿ ಬರ್ತಾ ಇದೆಯಾ, ಏನಾಗಿದೆ ಅದೆಲ್ಲ ನೋಡ್ಕೊಳ್ಳೋಕ್ಕೋಸ್ಕರ ಕಾಡಿಗೆ ಹೋಗಲೇಬೇಕಾಗುತ್ತೆ.
ಹಾಂ.
ಒಂದು ಎಕ್ಸ್ಪೀರಿಯನ್ಸ್ ನಮ್ಮ ಸಿನಿಮಾದಲ್ಲಿ ಒಂದು ನೈಟ್ ಶೂಟ್ ಆಗ್ತಾಯಿರುತ್ತೆ. ಶನಿವಾರ ಅಲ್ಲ ಭಾನುವಾರ, ಭಾನುವಾರ ಮಧ್ಯರಾತ್ರಿ ಹನ್ನೆರಡು ಒಂದು ಗಂಟೆ ಟೈಮು. ಅವತ್ತು ಫೆಬ್ರವರಿ ಜನವರಿ ಎಂಟು ಜನವರಿ ಎಂಟು ತರ್ಟಿ ಫಸ್ಟು ಅಲ್ಲಿ ಫಾರೆಸ್ಟ್ ಹೋಗಿ ಒಂದು ಆಗುಂಬೆ ಹತ್ರ ಒಂದು ಫಾರೆಸ್ಟಲ್ಲಿ ಶೂಟ್ ಆಗ್ತಿರುತ್ತೆ. ಅಲ್ಲಿ ಹೋದಾಗ ನಮಗೆ ನಿಜವಾಗ್ಲೂ ಒಬ್ಬ ಟೆಕ್ನಿಷಿಯನ್ಗಳು ಏನು ರೀತಿ ಕಷ್ಟಪಟ್ಟು ಸಿನಿಮಾನ ಮಾಡ್ತಾರೆ ಅನ್ನೋದು ನನಗೆ ಅವಾಗ ಗೊತ್ತಾಗ್ಬಿಡುತ್ತೆ. ಯಾಕೆಂದರೆ ಹದಿನಾರು ಡಿಗ್ರಿ ಟೆಂಪ್ರೇಚರ್ ಇರುತ್ತೆ, ಸಿಕ್ಸ್ಟೀನ್ ಡಿಗ್ರಿ ಟೆಂಪ್ರೇಚರು. ನಾನು ಕಾರಿಂದ ಇಳಿದು ಆ ಶೂಟಿಂಗ್ ಪ್ಲೇಸ್ ಹೋಗಿ ಐದೇ ಐದು ನಿಮಿಷ ನಿಂತ್ಕೊಳ್ಳೋಕ್ಕಾಗಲ್ಲ, ಫೈವ್ ಮಿನಿಟ್ಸ್ ನಿಂತ್ಕೊಳ್ಳೋಕ್ಕಾಗಲ್ಲ. Temperature sixteen degree. ಅವತ್ತು ನಾನು ಸ್ವೆಟರ್ ಆಗಲಿ ಕೋಟ್ ಆಗಲಿ ಹಾಕೊಂಡು ಹೋಗಿರಲ್ಲ, ಅಲ್ಲಿ ಐದು ನಿಮಿಷ ನಿಂತ್ಕೊಳ್ಳೋಕ್ಕಾಗಲ್ಲ. ಪಾಪ ಇಡೀ ನೈಟು ಅವರು ಯಾವ ರೀತಿ ಆರ್ಟಿಸ್ಟ್ಗಳು ಟೆಕ್ನಿಷಿಯನ್ ಕೆಲಸ ಮಾಡ್ತಾರೆ ಅಂತ ನಾನು ಆವಾಗಲೇ ಅಂದ್ಕೊಂಡ್ಬಿಟ್ಟೆ, ಓ ಇದು ತುಂಬಾ ಪಾಪ ಅವರೆಲ್ಲ ಜೀವನ ಅವರೆಲ್ಲ ಪರಿಶ್ರಮ ಕೊಟ್ಟು ನಮ್ಮ ಸಿನಿಮಾ ಮಾಡಿಕೊಟ್ಟಿದ್ದಾರೆ, ಅವ್ರಿಗೆಲ್ಲರಿಗೂ ನಾನು ಕೃತಜ್ಞತೆ ತಿಳಿಸ್ತೀನಿ.
ಬಟ್ ನಾರ್ಮಲಿ ಕಾಡಿಗೆ ಹೋದಾಗ ಈ ಚಿರತೆಗಳು ಇಲ್ಲ ಕರಡಿ ಇಲ್ಲ ಆನೆ ಈ ಥರ ಭಯ ಇರುತ್ತೆ.
ಅಲ್ಲ, ಅದೆಲ್ಲ ಇದೆ. ಕಾಡು ಅಂದ ತಕ್ಷಣ ನಿಮಗೆ ನಮಗೆ ಮೇಜರಾಗಿ ಚಿರತೆಗಳು ಅದಕ್ಕೆಲ್ಲ ಪಂಜು ಯೂಸ್ ಮಾಡ್ತಾಯಿದ್ರು.
ಹಾಂ
ನಮ್ಮ ಸಿನಿಮಾದಲ್ಲಿ ಪಂಜು, ಲ್ಯಾಟಿನ್ಗಳು ಲೈಟ್ ಯೂಸ್ ಮಾಡ್ತಾಯಿದ್ರಲ್ಲ, ಆ ಚಿ ಕಾಡು ಪ್ರಾಣಿಗಳ ಭಯ ನಮ್ಗೆ ಇರ್ತಾ ಇರಲಿಲ್ಲ, ದೊಡ್ಡ ಪ್ರಾಣಿಗಳ ಭಯ ನಮ್ಗೆ ಇರ್ತಾ ಇರಲಿಲ್ಲ.
ಹಾಂ ಹಾಂ ಹಾಂ.
ಬಟ್ ಹಾವುಗಳ ತುಂಬಾ ನಮಗೆ ಭಯ.
ಹಾವುಗಳ ಭಯ ಅದಾಯ್ತು.
ಅಂದರೆ ಒಂದಿನ ನಾವು ಶೂಟ್ ಮಾಡ್ಬೇಕಾದ್ರೆ ನೈಟ್ ಅಂದರೆ ನಾಲ್ಕು ಗಂಟೆ ಐದು ಗಂಟೆಗೆ ಹೋಗಿ ಅಲ್ಲೆಲ್ಲ ನಾವು ಏನು ಏರಿಯಾದಲ್ಲಿ ಶೂಟ್ ಮಾಡ್ತೇವೆ ಅಲ್ಲಿಗೆಲ್ಲ ಸ್ಪ್ರೇ ಮಾಡಿಸ್ಬೇಕಾಯ್ತು.
ಹಾಂ. ಓ, ಬರಬಾರ್ದು.
ಸ್ಪ್ರೇ ಮಾ ಹೌದು ಬರೋದೆಲ್ಲ ಸ್ಮೆಲ್ ಬರೋದಕ್ಕೆ ಸ್ಪ್ರೇ ಮಾಡಬೇಕಾಯ್ತು. ಆಮೇಲೆ ಒಂದು ನಾಲ್ಕು ಜನ ಬರೀ ಆ ಶೂಟಿಂಗ್ ಆಗುವಾಗ ಮುಂಚೆ ಮುಂಚೆ ಅಲ್ಲಲ್ಲೇ ಅವ್ರನ್ನ ವಾಚ್ ಮಾಡೋರು, ಈ ಹಾವುಗಳನ್ನ ಎಲ್ಲೆಲ್ಲಿ ಏನು ಇದೆ ಬೇರೆ ಏನು ಪ್ರಾಬ್ಲಮ್ ಅದನ್ನ ವಾಚ್ ಮಾಡ್ತಾಯಿರೋರು. ಯಾಕೆಂದರೆ ಯಾವ ಒಬ್ಬ ಆರ್ಟಿಸ್ಟ್ಗಳಾಗಲಿ ಟೆಕ್ನಿಷಿಯನ್ಗಳಾಗಲಿ ಕಚ್ಚಿದರೆ ಅದು ತುಂಬಾ ನಮ್ಮ ಶೂಟಿಂಗು ಪ್ರಾಬ್ಲಮ್ ಆಗ್ತಾಯಿತ್ತು, ಮತ್ತು ಅವ್ರಿಗೂ ಜೀವನಕ್ಕೆ ತೊಂದರೆಗಳಾಗ್ತಾಯಿತ್ತು ಅಂತೇಳಿ ಎಲ್ಲ ಪ್ರಿಕಾಷನ್ ತೊಗೊಂಡೇ ಮಾಡ್ತಾಯಿದ್ವಿ ನಾವು.
ಅದೇನೋ ಜಿಗಣೆ ಥರ ಹುಳ ಏನೋ ತುಂಬ ಕಾಟ ಕೊಟ್ಬಿಟ್ಟಿತ್ತಂತಲ್ಲ.
ಹೌದು, ಫಾರೆಸ್ಟ್ ನಿಮ್ಗೆ ಜಿಗಳೆ ಅಂದರೆ ನೀವು ಕಚ್ಬಿಟ್ರೆ ಅದು ರಕ್ತ ಹೀರೋ ಗಂಟನೂ ಬಿಡಲ್ಲ, ಅದು ಭಾಳ ಕಷ್ಟ.
ಹೌದು ಹೌದು.
ಜಿಗಳೆಗಳು ಗೊತ್ತಲ್ಲ, ಆಗುಂಬೆ ಜಿಗಳೆ ರಕ್ತನ ಹೀರಿ ಅದು ಕುಡಿದು ಸಹ ಅದೇ ಬಿಡ್ತಾಯಿತ್ತು.
ಹಾಂ.
ಅದಕ್ಕೋಸ್ಕರ ನಾವೇನು ಮಾಡ್ತೀವಿ, ಅದಕ್ಕೆ ಅದು ಒಂದು ಏನೋ ಒಂದು ಕೆಮಿಕಲ್ಲು ವಿತ್ ಸಾಲ್ಟ್ ಏನೋ ಹಾಕಿ ಕಾಲುಗಳಿಗೆಲ್ಲ ಹಾಕಿ ನಾವು ಶೂಟ್ ಮಾಡ್ತಾ ಇದು ಶೂಟಿಂಗ್ ಮಾಡೋಕ್ಕೆ ಮುಂಚೆ ಎಲ್ಲ ಆರ್ಟಿಸ್ಟ್ಗಳಿಗೆ ಇದು ಮಾಡಿ ಸ್ಪ್ರೇ ಮಾಡಿ, ಸೊಳ್ಳೆಗಳ ಕಾಟ ಅದಕ್ಕೆಲ್ಲ ಸ್ಪ್ರೇ ಮಾಡಿ ಮಾಡ್ತಾಯಿದ್ವಿ.
ಹಾಂ ಹಾಂ ಹೌದು. ಓಕೆ ಸರ್, ಯಾವುದು ಮೇನ್ ಥಿಯೇಟರ್ ಯಾವುದು ಸೆಟಪ್ ಮಾಡಿರೋದು?
ನಾವು ಮೇಯ್ನ್ ಥಿಯೇಟರು ಇವಾಗ ಸಂತೋಷ್ ಥಿಯೇಟ್ರನ್ನ ನಾವು ಫೈನಲ್ ಮಾಡಬೇಕನ್ನೋದು ಇದ್ದೀವಿ.
ಓಕೆ
ಅನುಪಮ ಇಲ್ಲ ಸಂತೋಷ್ ಅಂತ ಇದೆ, ಅದು ಫೈನಲ್ ಆಗ್ತಾಯಿದೆ.
ಓಕೆ
ಅದು ಆ ಎರಡರಲ್ಲಿ ಒಂದು ಫೈನಲ್ ಆಗ್ತದೆ.
ಥಿಯೇಟರ್ ಕಡೆಯಿಂದ ಒಳ್ಳೆ ರೆಸ್ಪಾನ್ಸ್ ಎಲ್ಲ ಚೆನ್ನಾಗಿದೆ ಹೇಗೆ?
ಹಾಂ, ಥಿಯೇಟ್ರುಗಳು ತುಂಬ ಸಿನಿಮಾಗಳು ಇರೋದ್ರಿಂದ ನಮಗೆ ಥಿಯೇಟ್ರ್ ಅವೈಲಬಿಲಿಟಿ ಮತ್ತು ಮಾಲ್ಗಳಲ್ಲಿ ಮೇಜರ್ ಕಾನ್ಸೆಪ್ಟ್. ನಮ್ಮ ಸಿನಿಮಾ ಒಂದು ಸ್ವಲ್ಪ ಹೈಲಿ ಇದಾಗಿರೋದ್ರಿಂದ, ಕ್ವಾಲಿಫೈ ಮೂವಿ ಆಗಿರೋದ್ರಿಂದ ಮಾಲ್ಗಳಲ್ಲೇ ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ತಾಯಿದ್ವಿ.
ಜಾಸ್ತಿ concentration.
ಮತ್ತು ಸಿಂಗಲ್ ಥಿಯೇಟ್ರುಗಳು ಆಗ್ತಾಯಿದೆ. ಆಲ್ಮೋಸ್ಟ್ ಒಂದು ಎಪ್ಪತ್ತರಿಂದ ಎಂಬತ್ತು ಥಿಯೇಟ್ರುಗಳಲ್ಲಿ ಸಿನಿಮಾನ ಕೂಡ ರಿಲೀಸ್ ಮಾಡೋಕ್ಕೆಲ್ಲ ಪ್ರಯತ್ನ ನಡೀತಾ ಇದೆ. ಸಂತೋಷ್ ಥಿಯೇಟ್ರಲ್ಲಿ ಮಾಡಬೇಕನ್ನೋದು ನಮ್ಮ.
Okay, all the best sir, thank you. So finally ಆಡಿಯನ್ಸ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ?
Thank you sir. ಆಡಿಯನ್ಸ್ಗೆ ನಾವು ಕನ್ನಡದ ಒಂದು ಕನ್ನಡ ಸಿನಿಮಾ ಹೊಸ ಪ್ರತಿಭೆಗಳನ್ನಿಟ್ಟು, ಹೊಸ ಪ್ರತಿಭೆಗಳು ಅಂದ ತಕ್ಷಣ ನಮ್ಮ ಸಿನಿಮಾ ಹೊಸದು ಅಲ್ಲ, ನಿಮಗೆ ಯಾವ ಒಂದು ಅನುಭವಿ ನಿರ್ದೇಶಕರು, ಅನುಭವಿ ಆರ್ಟಿಸ್ಟ್ಗಳು, ಸ್ಟಾರ್ ಆರ್ಟಿಸ್ಟ್ಗಳು ಏನು ಅವರ ಟ್ಯಾಲೆಂಟು, ಅವರ ಅಭಿನಯ ಇರುತ್ತೋ ಆ ಎಲ್ಲ ಒಂದು ಕ್ವಾಲಿಟಿ ನಮ್ಮ ಸಿನಿಮಾದ ಕಲಾವಿದರಲ್ಲಿ ನೀವು ಕೊಟ್ಟಿದ್ದೀವಿ. ಯಾವುದೇ ರೀತಿ ನಿಮಗೆ ಸಿನಿಮಾ ಮೋಸ ಆಗಲ್ಲ. ಸಿನಿಮಾ ಕನ್ನಡದ ಸಿನಿಮಾ, ಸ್ವಚ್ಛ ಕನ್ನಡ, ಒಳ್ಳೆ ಹಾಡುಗಳು, ಒಳ್ಳೆ ಕಾಮಿಡಿ, ಒಳ್ಳೆ ಫೈಟು, ಸಿನಿಮಾಗೆ ಏನು ಬೇಕು ಎಲ್ಲ ನಾವು ಸಿನಿಮಾದಲ್ಲಿ ಮನೋರಂಜನೆಗೆ ಎರಡು ಕಾಲು ಗಂಟೆ, ಎರಡೂವರೆ, ಎರಡು ಗಂಟೆ ಇಪ್ಪತ್ತಾರು ನಿಮಿಷ ನೀವು ಥಿಯೇಟ್ರಿಗೆ ಬಂದರೆ ನಿಮಗೆಲ್ಲೂ ಬೇಜಾರಾಗದ ರೀತಿಯಲ್ಲಿ ಕರ್ಕೊಂಡೋಗಿ ಸಿನಿಮಾನ ನಿಮ್ಗೆ ಖುಷಿ ಪಡಿಸಿ ಕಳಿಸುತ್ತೆ. ದಯಮಾಡಿ ಕನ್ನಡದ ಎಲ್ಲ ನನ್ನ ಆತ್ಮೀಯ ನೋಡುಗರು ಕೂಡ ಸಿನಿಮಾನ ಕನ್ನಡ ಥಿಯೇಟ್ರುಗಳಲ್ಲೇ ಬಂದು ನೋಡೋದ್ರ ಮುಖಾಂತರ ಹೊಸ ಪ್ರತಿಭೆಗೆ, ಹೊಸ ನಿರ್ದೇಶಕರಿಗೆ, ಹೊಸ ನಿರ್ಮಾಪಕರಿಗೆ ನಿಮ್ಮ ಸಹಕಾರ ಸದಾ ಇರಲಿ ಅಂತ ಕೇಳ್ಕೊತಾ ನನ್ನ ಎರಡು ಮುಗಿಸ್ತಾ ಇದ್ದೀನಿ.
Thank you sir, all the best ನಿಮಗೆ.